Hi friends, welcome back to Rangu channel. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಅಂದರೆ ಸಾಕು, ಹೆಣ್ಮಕ್ಳಿಗೆ ಏನೋ ಒಂಥರ ಪೂಜೆ ಮಾಡಬೇಕು ಅನ್ನೋದು ಫಸ್ಟು ಮೈಂಡಲ್ಲಿರುತ್ತೆ. ಸೊ ಎಲ್ಲ ಮನೆಯಲ್ಲೂ ಪೂಜೆ ಮಾಡ್ತೀವಿ, ಹೊಸ್ಲು ಪೂಜೆ ಮಾಡ್ತೀವಿ, ಎಲ್ಲ ರೀತಿ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ರೀತಿ ಹೊಸ್ತಿಲು ಪೂಜೆನ ಮಾಡ್ತೀವಿ. ನಾನು ಹೇಗೆ ಹೊಸ್ಲು ಪೂಜೆ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹೊಸ್ತಿಲು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಮನೆಗೆ. ಯಾವುದೇ ಒಂದು ಪಾಸಿಟಿವಿಟಿ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಒಳಗಡೆ ಬರೋದು ಮೇಯ್ನ್ ಡೋರಿಂದನೇ, ಅಂದರೆ ಹೊಸ್ತಿಲಿಂದನೇ ದಾಟಿ ಬರಬೇಕಾಗುತ್ತೆ. ಸೊ ಅಂಥ ಹೊಸ್ತಿಲನ್ನ ನಾವು ಹೇಗೆ ಪೂಜೆ ಮಾಡ್ಕೋಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಅಂದರೆ ಮನೆಯ ಗೃಹಿಣಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ ಹೊಸ್ತಿಲು ಪೂಜೆನ ಮಾಡ್ತಾರೆ. ಬಟ್ ನಾನು ಇವತ್ತು ಈ ರೀತಿ ಹೊಸ್ತಿಲು ಪೂಜೆ ಮಾಡ್ಕೊತಾ ಇದ್ದೀನಿ. ಅಂದರೆ ಫಸ್ಟು ಒಂದು ಶುಭ್ರವಾದ ಬಟ್ಟೆಯಲ್ಲಿ ಹೊಸ್ತಿಲನ್ನ ಒರೆಸ್ಕೊಂಡ್ಬಿಟ್ಟು ಅದಾದಮೇಲೆ ಲೈಟಾಗಿ ಅರಿಶಿನ ಹಾಕ್ತೀನಿ. ಕೆಲವರು ತುಂಬ ಡಾರ್ಕಾಗಿ ಅರಿಶಿನ ಹೊಸ್ಲಿಗೆ ಹಚ್ತಾರೆ, ಬಟ್ ನಾನೇನು ಮಾಡ್ತಾಯಿದ್ದೀನಿ, ಲೈಟಾಗಿ ಹಚ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ, ಒಬ್ಬೊಬ್ರದ್ದೇ ಒಂದೊಂದು ಮೈಂಡ್ಸೆಟ್ ಇರುತ್ತೆ. ಕೆಲವೊಂದು ಸರಿ ಮನೆಯವ್ರಿಗೂ ಇಷ್ಟ ಆಗಬೇಕು, ಅಂದರೆ ಹೊಸ್ಲು ನೋಡಿದಾಗ ಕೆಲವರು ಏನು ಇಷ್ಟೊಂದು ಅರಿಶಿನ ಹಾಕಿದ್ಯಾ ಅಂತಲೂ ಕೇಳೋರು ಇರ್ತಾರೆ. ಸೊ ಅದಕ್ಕೋಸ್ಕರ ಅವ್ರವ್ರ ಮನೆಯಲ್ಲಿ ಹೇಗೆ ರೀತಿ ನೀತಿಗಳಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಹೇಗೆ ಬೇಕೋ ಹಾಗೆ ಹಚ್ಕೋಬೋದು. ನಾನಿಲ್ಲಿ ಲೈಟಾಗಿ ಹೊಸ್ಲಿಗೆ ಅರಿಶಿನ ಹಚ್ಕೊಂಡಿದ್ದೀನಿ, ಅಂದರೆ ಕಾಣಿಸಿದ್ರು ಕಾಣಿಸ್ದೇ ಇರೋ ರೀತಿ. ಹೊಸ್ಲಿಗೆ ಯಾಕೆ ಅರಿಶಿಣನೇ ಹಚ್ಚಬೇಕು ಅಂತ ಇಲ್ಲಿ ಪ್ರಶ್ನೆ ಬರುತ್ತೆ. ಯಾಕೆ ಅಂದರೆ ಹಿರಿಯರು ಸುಮ್ಮನೆ ಅವರು ಒಂದು ರೀತಿ ಹೇಳಿರ್ತಾರೆ ಅಂದರೆ ಅದು ಸುಮ್ಮನೆ ಹೇಳಿರಲ್ಲ, ಸೈಂಟಿಫಿಕ್ ಆಗೂ ಇರುತ್ತೆ. ಅರಿಶಿನ ಹಚ್ಚೋದ್ರಿಂದ ಯಾವುದೇ ರೀತಿ ಹುಳಗಳು ಆ ಅರಿಶಿನ ದಾಟಿ ಒಳಗಡೆ ಬರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೊಸ್ಲಿಗೆ ಅರಿಶಿನ ಹಚ್ಚಬೇಕು ಅಂತಾರೆ. ಅಂದರೆ ಆಗಿನ ಕಾಲದವರು ಸ್ವಲ್ಪ ಜಾಸ್ತಿನೇ ಹಚ್ಚೋರು, ಯಾವುದೇ ಇರುವೆ ಗಿರುವೆ ಎಲ್ಲ ಅದು ದಾಟಿ ಬರ್ತಾ ಇರಲಿಲ್ಲ, ಆ ಸ್ಮೆಲ್ಗಾಗಿರ್ಬೋದು ಅದಕ್ಕಾಗಿರ್ಬೋದು. ಅದಾದಮೇಲೆ ಅರಿಶಿಣಗೆ ನೆಗೆಟಿವಿಟಿನ ತೆಗೆಯೋ ಶಕ್ತಿ ಇದೆ ಅಂದ್ಬಿಟ್ಟು ಅರಿಶಿನ ಹಚ್ಚೋರು. ಅಂದರೆ ನೆಗೆಟಿವಿಟಿ ಆ ಅರಿಶಿನ ನೋಡಿದ ತಕ್ಷಣವೇ ಆ ನೆಗೆಟಿವಿಟಿ ಅಟ್ರ್ಯಾಕ್ಟ್ ಆಗಲ್ಲ. ಮತ್ತು ಈ ರೀತಿ ಹೊಸ್ಲು ನೀಟಾಗಿ ಇಟ್ಕೊಂಡು ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದ್ರಿಂದ ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಆಗಿ ಮನೆಗೆ ಲಕ್ಷ್ಮಿ ಬರ್ತಾಳೆ ಅನ್ನೋದು ಹಿಂದಿನ ಕಾಲವರ ನಂಬಿಕೆ. ಆ ನಂಬಿಕೆನೇ ನಾವು ಕೂಡ ಈಗ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದಾದಮೇಲೆ ಹೊಸ್ತಿಲನ್ನ ನಾವು ನರಸಿಂಹಸ್ವಾಮಿ ಪ್ರತೀಕನೂ ಅಂತೀವಿ. ಅದೇ ರೀತಿ ನರಸಿಂಹಸ್ವಾಮಿ ಅಂದ್ಬಿಟ್ಟು ಹೊಸ್ತಿಲನ್ನ ತುಳಿಬಾರ್ದು ಮತ್ತು ರಂಗೋಲಿನ ತುಳಿಬಾರ್ದು ಅಂದ್ಬಿಟ್ಟು ಈ ರೀತಿ ಹೊಸ್ತಿಲನ್ನ ಪೂಜೆ ಮಾಡ್ಕೊತೀವಿ. ಸೊ ಈ ರೀತಿ ನೋಡಿ ಹೊಸ್ತಿಲನ್ನ ರೆಡಿ ಮಾಡಿಕೊಂಡು ಈ ರೀತಿ ರಂಗೋಲಿ ಹಾಕ್ಕೊಂಡ್ರೆ ಯಾವುದೇ ರೀತಿ ನೆಗೆಟಿವಿಟಿ ಅಟ್ರ್ಯಾಕ್ಟ್ ಆಗದೆ ಪಾಸಿಟಿವಿಟಿ ಅಟ್ರ್ಯಾಕ್ಟ್ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೋಸ್ಕರ ಹೊಸ್ತಿಲು ಪೂಜೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಾದಮೇಲೆ ಮಾರ್ನಿಂಗು ನಾನು ಮಾಮೂಲಿ ಲೆಮನ್ ವಾಟರ್ ತೊಗೊಂಡಾದಮೇಲೆ ಇವತ್ತು ಒಂದು ಕಷಾಯ ರೆಡಿ ಮಾಡ್ಕೊತಾ ಇದ್ದೀನಿ. ಗಂಟ್ಲು ನೋವಿಗೆ ಕಷಾಯ ಇದು ಒಳ್ಳೆಯದು. ಅದಕ್ಕೆ ನಾನು ಏನು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಅದಾದಮೇಲೆ ಸ್ವಲ್ಪ ಸೋಂಪು ಹಾಕ್ಕೊತಾ ಇದ್ದೀನಿ, ಲವಂಗ ಹಾಕ್ಕೊತಾ ಇದ್ದೀನಿ, ಚಕ್ಕೆ ಹಾಕ್ಕೊತಾ ಇದ್ದೀನಿ. ಲವಂಗ ಚಕ್ಕೆ, ಲವಂಗ ಒಂದು 4ರಿಂದ 5, ಚಕ್ಕೆ ಒಂದು ಪೀಸ್ ಹಾಕ್ಕೊಂಡು ನೀಟಾಗಿ ಕುಟ್ಕೊತಾ ಇದ್ದೀನಿ. ನೀಟಾಗಿ ಕುಟ್ಕೊಂಡಾದಮೇಲೆ ಇದನ್ನು ಏನು ಮಾಡಬೇಕು, ಒಂದು ನೀರು ಅಂದರೆ ಈಗ ನಾವು ಒಂದು ಲೋಟ ತೊಗೊತೀವ, ಒಂದೂವರೆ ಲೋಟ ತೊಗೊತೀವ, ಹಾಲು ನೀರಿಗೆ ಸೇರಿಸ್ಬಿಟ್ಟು ಅದು ಅರ್ಧ ಕುದಿಬೇಕು. ಈಗ ಒಂದು ಲೋಟ ತೊಗೊಂಡಿದ್ದೆ, ಅದು ಅರ್ಧ ಲೋಟದಷ್ಟು ಆಗಬೇಕು. ಹಾಗೆ ನೀಟಾಗಿ ಕುದಿಸ್ಬೇಕು. ಅಷ್ಟು ಕುದಿಸ್ಬಿಟ್ಟು ಅದಾದಮೇಲೆ ಸೋಸಿ ಅದನ್ನು ಕುಡಿಬೇಕಾಗತ್ತೆ. ಈ ರೀತಿ ಕಷಾಯನ ವಾರಕ್ಕೊಂದ್ಸರಿ ಕುಡಿಯೋದ್ರಿಂದ ನಮ್ಮ ಬಾಡಿ ಒಳಗಡೆ ನೀಟಾಗಿ ಕ್ಲೆನ್ಸ್ ಆಗುತ್ತೆ. ಯಾವುದೇ ರೀತಿ ನೆಗಡಿ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಗಂಟ್ಲು ನೋವಾಗಿರ್ಬೋದು, ಈ ರೀತಿ ಇದ್ದಾಗ ಇದರಿಂದ ಬೇಗನೆ ನಮಗೆ ಏನಾಗುತ್ತೆ, ಗಂಟ್ಲು ನೋವಿಂದ ಎಲ್ಲ ನಾವು ಆರಾಮ್ ಮಾಡ್ಕೋಬೋದು. ಅದಕ್ಕೋಸ್ಕರ ನನಗೆ ಗಂಟ್ಲು ನೋವಿರೋದ್ರಿಂದ ಈ ರೀತಿ ಕಷಾಯ ಮಾಡಿಕೊಂಡು ಮನೆಯವ್ರಿಗೆಲ್ಲ ಕೊಡ್ತಾಯಿದ್ದೀನಿ, ನಾನು ಒಬ್ಬಳೇ ಕುಡಿತಾ ಇಲ್ಲ. ಸೊ ಈ ರೀತಿ ಕಷಾಯ ಮಾಡಿಕೊಂಡು ಕುಡ್ದು ನೋಡಿ, ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಈ ರೀತಿ ಕಷಾಯನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈ ರೀತಿ ಕಷಾಯ ಎಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ನನ್ನ ಮಗ ಲ್ಯಾಪ್ಟಾಪು, ಬುಕ್ಸು ಎಲ್ಲ ಓದ್ಬಿಟ್ಟು ಅಲ್ಲೇ ಇಟ್ಬಿಟ್ಟಿದ್ದ. ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಸೊ ನಿಮ್ಗೀಗಲೂ ನೋಡಿದ್ರೆ ನನ್ನ ಗಂಟಲು ಅನ್ನಿಸ್ತಾ ಇದೆ, ನನಗೀಗಲೂ ವಾಯ್ಸು ಕ್ಲಿಯರ್ ಆಗಿಲ್ಲ, ಅದಕ್ಕೋಸ್ಕರನೇ ನಾನು ಅದನ್ನು ಕಷಾಯ ಮಾಡ್ಕೊಂಡಿರೋದು. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಅದಕ್ಕೋಸ್ಕರ. ಅದಾದಮೇಲೆ ಮಾರ್ನಿಂಗ್ ತಿಂಡಿಗೆ ಇಲ್ಲಿ ನಾನು ಬಿಸಿಬೇಳೆಬಾತ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ನಾನೇನು ಇದನ್ನು ಮಾಡ್ಕೊಂಡಿಲ್ಲ ವೀಡಿಯೋನ, ಅಂದರೆ ಲಾಂಗ್ ವೀಡಿಯೋ ಥರ. ಯಾಕೆ ಅಂದರೆ ನಾನು ಆಲ್ರೆಡಿ ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ಇದನ್ನೇನು ನಾನು ಅಷ್ಟೊಂದು ಡೀಟೇಲಾಗಿ ತೊಗೊಂಡಿಲ್ಲ. ಸೊ ಬಿಸಿಬೇಳೆಬಾತೆಲ್ಲ ರೆಡಿ ಆಯಿತು ನೀಟಾಗಿ. ಇದು ಫೈನಲ್ ಸ್ಟೇಜು. ಬಿಸಿಬೇಳೆಬಾತ್ ರೆಡಿ ಆದಮೇಲೆ ಇವತ್ತು ನನ್ನ ಮಗನಿಗೆ ಬಾಕ್ಸ್ ಕಟ್ಟಬೇಕು, ಲಂಚ್ ಬಾಕ್ಸು. ಅವನು ಮಾರ್ನಿಂಗ್ 8ಗೆ ಇಲ್ಲಿ ಮನೆ ಬಿಟ್ಟರೆ ತಿರ್ಗಾ ನೈಟ್ 7:30 ಬರ್ತಾನೆ, ಕಾಲೇಜ್ಗೆ ಹೋಗ್ತಾ ಇರೋದು. Because ಅವನಿಗೆ CET, NEET, tuition ಎಲ್ಲ ಕಾಲೇಜಲ್ಲೇ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನನಗೆ ಇಲ್ಲಿ ಬೆಳಿಗ್ಗೆ ತಿಂಡಿ, ಅದಾದಮೇಲೆ ಇದು ಮಾವಿನಕಾಯಿ ಬಂದು ಶಾರ್ಟ್ ಬ್ರೇಕ್ ಹಾಕ್ತಾಯಿದ್ದೀನಿ. ಇದು ಸ್ವೀಟ್ ಇದೆ, ಅದಕ್ಕೋಸ್ಕರ ಇದನ್ನು ಶಾರ್ಟ್ ಬ್ರೇಕ್ ಹಾಕ್ತಾಯಿದ್ದೀನಿ. ಇದು ಹಣ್ಣೆ ಸ್ವೀಟ್ ಇರೋದ್ರಿಂದ ಇದಕ್ಕೆ ಉಪ್ಪಾಗಲಿ ಪೆಪ್ಪರ್ ಪೌಡರ್ ಆಗಲಿ ಯಾವುದೇ ರೀತಿ ಯೂಸ್ ಮಾಡ್ತಾಯಿಲ್ಲ. ಇದನ್ನು ಶಾರ್ಟ್ ಬ್ರೇಕ್ ಹಾಕ್ಬಿಟ್ಟು ಅದಾದಮೇಲೆ ಅವನಿಗೆ ಈವ್ನಿಂಗ್ 5ಗೆ ಸ್ವಲ್ಪ ಫ್ರೀ ಇರುತ್ತೆ, ಅಂದರೆ 4:30 to 5 free ಇರುತ್ತೆ. ಅದಕ್ಕೋಸ್ಕರ ಸಂಡಿಗೆ ಮಾಡಿಕೊಡೋಣ ಅಂದ್ಬಿಟ್ಟು ಸಂಡಿಗೆ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲಿ ಮಾಡಿರೋ ಸಂಡಿಗೆನೇ. ಈ ರೀತಿ ಸಂಡಿಗೆ ಎಲ್ಲ ಮಾಡಿಕೊಟ್ರೆ ಅವ್ನಿಗೆ ಇಷ್ಟ ಆಗುತ್ತೆ. ಸೊ 4:30 to 5 ತಿನ್ನುವಾಗ ನನ್ನ ನೆನೆಸ್ಕೊತಾನೆ. ಅದಾದಮೇಲೆ ಅವನಿಗೂ ಸ್ವಲ್ಪ ಫ್ರೀ ಆಗುತ್ತೆ. ಆಫ್ಟರ್ 5 ಅವನು ಕ್ಲಾಸ್ ಕೇಳೋಕ್ಕೆ, ಅಂದರೆ ಏನು ಸ್ಟಡಿ ಅವರ್ ಇರುತ್ತೋ ಅದನ್ನು ಓದ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಕಾಲೇಜ್ಗೆ ರೆಡಿ ಆಗ್ತಾ ಇದ್ದಾನೆ. ಒಂದೊಂದು ಸರಿ ಬೇಜಾರಾಗುತ್ತೆ, ತುಂಬಾ ಟೈಮ್ ಜಾಸ್ತಿ ಆಯಿತು ಅಂತ. ಬಟ್ ಇಲ್ಲಿ CET NEET ಕೋಚ್ಗೆ ಇಲ್ಲಿ ಬಂದು ಬೇರೆ ಕಡೆ ಹೋಗಬೇಕಾಗತ್ತೆ. ಅದ್ರ ಬದಲು ಅಲ್ಲೇ ಮುಗಿಸ್ಕೊಂಡು ಬರೋದ್ರಿಂದ ಓಕೆ ಅಂದ್ಬಿಟ್ಟು ಅವನೂ ಇಲ್ಲ ನಾನು ಹೋಗ್ತೀನಿ, ಇದು ಟೈಮಿಂಗ್ಸ್ ಓಕೆ ಅಂದ್ಬಿಟ್ಟು ಅವನ್ನ ಅವನು ಹ್ಞೂ ಅಂದಮೇಲೆ ನಾನು ಇಲ್ಲಿ ಜಾಯಿನ್ ಮಾಡಿದ್ದು. ಸೊ ಅವ್ನು ಕಾಲೇಜ್ಗೆ ಹೋದ್ಮೇಲೆ ನಾನು ತಿಂಡಿ ತಿಂತಾಯಿದ್ದೀನಿ. ಬಿಸಿಬೇಳೆಬಾತು ಬಿಸಿಯಾಗಿರುವಾಗಲೇ ತಿಂದರೆ ಚೆಂದ, ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಯಾಕೆ ಅಂದರೆ ಅಡುಗೆ ಮನೆ ಅಷ್ಟು ಗಲೀಜಾಗಿರುತ್ತೆ. ನಾನು ಇಲ್ಲೆಲ್ಲ ತಿಂಡಿ ಎಲ್ಲ ಆದಮೇಲೇ, ಅಡುಗೆ ಎಲ್ಲ ಆದಮೇಲೇ ನಾನು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೊಳ್ಳೋದು ಪೂಜೆಗೋಸ್ಕರ. ಯಾವಾಗ ಪೂಜೆ ಮಾಡ್ತೀನೋ ಆಗಲೇ ಹಾಕೊಳ್ಳೋದು. ಇನ್ ಕೇಸ್ ನಾನು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟಿದ್ರೆ ರಂಗೋಲಿ ಹಾಕ್ಬಿಟ್ಟಿರ್ತೀನಿ, ಇಲ್ಲ ಅಂದರೆ ಪೂಜೆ ಮಾಡೋ ಟೈಮಲ್ಲಿ ರಂಗೋಲಿ ಹಾಕ್ಕೊತೀನಿ. ಸೊ ಈ ರೀತಿ ಸ್ಟವ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆಯಿಲೆಲ್ಲ ಬಿದ್ದಿತ್ತು. ಆಯಿಲೆಲ್ಲ ಬಿದ್ದಾಗ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಅದಷ್ಟು ನೀಟಾಗಲ್ಲ. ಈ ರೀತಿ ಸೋಪಲ್ಲಿ ಉಜ್ಜಿ ನೀಟಾಗಿ ತೊಳ್ಕೊಂಡ್ರೆ ಮಾತ್ರ ಸ್ಟವ್ ನೀಟಾಗೋದು. ಇಲ್ಲಾಂದರೆ ರಂಗೋಲಿ ಬಿಡುವಾಗ ಆಯಿಲ್ ಇದ್ದರೆ ಏನಾಗುತ್ತೆ, ಅಲ್ಲಲ್ಲಲ್ಲೇ ರಂಗೋಲಿ ಒಂಥರ ಇದಾಗುತ್ತೆ. ನಮಗೆ ರಂಗೋಲಿ ಬಿಡುವಾಗಲೇ ಗೊತ್ತಾಗುತ್ತೆ ಆಯಿಲ್ ಆಯಿಲ್ ಅನಿಸ್ತಾ ಇದೆ ಅಂತ. ಸೊ ಈ ರೀತಿ ನೀಟಾಗಿ ಸ್ಟವ್ನೆಲ್ಲ ವಾಶ್ ಮಾಡ್ಕೊಂಬಿಟ್ಟು ಟೈಲ್ಸ್ನೆಲ್ಲ ಒರೆಸ್ಕೊಂಡ್ಬಿಟ್ರೆ ಸ್ವಲ್ಪ ಅಡುಗೆ ಮನೆ ನೋಡೋಕ್ಕೂ ನೀಟಿರುತ್ತೆ. ಅದಾದಮೇಲೆ ಅಡುಗೆ ಎಲ್ಲ ಮಾಡಿದ್ದು ಪಾತ್ರೆಗಳಿತ್ತು, ಅದನ್ನು ನೀಟಾಗಿ ಬೆಳ್ಕೊತಾ ಇದ್ದೀನಿ. ಅಡುಗೆ ಮನೆ ಒಂದು ಕ್ಲೀನಾಗಿಬಿಟ್ರೆ ಹೆಣ್ಮಕ್ಳಿಗೆ ಬೇರೆ ಎಲ್ಲ ಕೆಲಸ ಈಸಿನೇ ಅನಿಸ್ಬಿಡುತ್ತೆ. ಯಾಕೆ ಅಂದರೆ ಅಡುಗೆ ಮನೇಲೇ ಅಷ್ಟು ಕೆಲಸ ಇರುತ್ತೆ. 3 ಟೈಮು ಅಡುಗೆ ಮನೇಲೇ ಕೆಲಸ ಇರೋದ್ರಿಂದ ಬೆಳಗೋದಿರುತ್ತೆ, ಕ್ಲೀನ್ ಮಾಡೋದಿರುತ್ತೆ, ಸ್ಟವ್ ಮೇಲೆ ಅದು ಇದು ಬೀಳ್ತಾನೆ ಇರುತ್ತೆ. ಸೊ ಕ್ಲೀನ್ ಮಾಡ್ತಾನೆ ಇರಬೇಕು. ಸೊ ಅಡುಗೆ ಮನೆ ಫಸ್ಟ್ ಕ್ಲೀನ್ ಆಗಬೇಕು. ಈ ರೀತಿ ಪಾತ್ರೆ ಎಲ್ಲ ತೊಳ್ಕೊಂಡು ಆದಮೇಲೆ ಆ ಟ್ಯಾಪ್ನ ಕೂಡ ಸಿಂಕ್ನ ಕೂಡ ರೆಡಿ ಮಾಡಿ ಅಂದರೆ ಕ್ಲೀನ್ ಮಾಡ್ಕೋಬೇಕು. ಅದನ್ನು ಕೂಡ ಈ ರೀತಿ ನೀಟಾಗಿ ಉಜ್ಜಿ ತೊಳ್ಕೊತಾ ಇದ್ದೀನಿ. ಟ್ಯಾಪ್ ಕೂಡ ಏನಾಗುತ್ತೆ ಅಂದರೆ ನೀರು ಬಿದ್ದು ಬಿದ್ದು ಸ್ವಲ್ಪ ಕಲೆ ಕಲೆ ಆಗಿರುತ್ತೆ. ಸೊ ಇದೇ ರೀತಿ ಡೈಲಿ ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿರುತ್ತೆ. ಫಸ್ಟು ಅಡುಗೆ ಮನೆ ಇರೋದಕ್ಕೂ ಆಮೇಲೆ ನೀಟ್ ಅಂದರೆ ಕ್ಲೀನ್ ಮಾಡಿದ್ಮೇಲೆ ಅಡುಗೆ ಮನೆ ನೋಡೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನೋಡಿ, ಕ್ಲೀನ್ ಮಾಡಿದ್ಮೇಲೆ ನೋಡೋಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಅದಾದಮೇಲೆ ಸ್ಟವ್ಗೆ ಸಿಂಪಲಾಗಿ ರಂಗೋಲಿ ಹಾಕ್ಕೊತಾ ಇದ್ದೀನಿ ಇವತ್ತು. ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ಈ ರೀತಿ ಮಧ್ಯದಲ್ಲಿ ಅರಿಶಿನ ಮತ್ತು ಕುಂಕುಮ ಇಟ್ಕೊತಾ ಇದ್ದೀನಿ. ಯಾಕೆ ಸ್ಟವ್ಗೆ ನಾವು ಈ ರೀತಿ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಇಟ್ಕೋಬೇಕು ಅಂದರೆ ಅದು ಮೂರೊತ್ತು ನಮಗೆ ಊಟ ಬೇಯಿಸ್ಕೊಡುತ್ತೆ. ಅಗ್ನಿ ಅಂತ ಪೂಜೆ ಮಾಡಲೇಬೇಕು. ಸೊ ಅದಕ್ಕೆ ಈ ರೀತಿ ಪುಟಾಣಿ ಕಾಲು ಹಾಕ್ಕೊಂಡ್ಬಿಟ್ಟು ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಫೈನಲ್ಲು ಸ್ಟವ್ ಈ ರೀತಿ ಕಾಣಿಸ್ತಾ ಇದೆ ನೀಟಾಗಿ. ಸೊ ಈ ರೀತಿ ಸ್ಟವ್ ಇದ್ದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದು ಗಲೀಜು ಗಲೀಜಾಗಿರೋ ನಮಗೂ ಕೂಡ ಅಡುಗೆ ಮಾಡೋಕ್ಕೆ ಮನಸ್ಸು ಬರಲ್ಲ. ಈ ಥರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಆಯಿತು. ಶುಕ್ರವಾರದ್ದು ಪೂಜೆ ಎಲ್ಲ ಆದಮೇಲೆ ನೈಟಿಗೆ ಸಾಂಬಾರಿತ್ತು. ಆ ಸಾಂಬಾರಿಗೆ ಮುದ್ದೆ ಅನ್ನ ಎರಡೂ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಆದಮೇಲೆ ನೈಟ್ ವಾಕ್ ಹೋಗ್ತಾಯಿದ್ದೀವಿ. ನೈಟ್ ವಾಕ್ ಅಂತೂ ಮಿಸ್ ಮಾಡ್ತಾಯಿಲ್ಲ. ನನ್ನ ಮಗ ಇವತ್ತು ನಾಳೆ ರಜೆ ಇದೆ ಅಂದ್ಬಿಟ್ಟು ನೈಟ್ ನಾನು ವಾಕ್ ಬರ್ತೀನಿ ಅಂದ್ಬಿಟ್ಟು, ಅವ್ನು ವಾಕ್ ಅಂದರೆ ಒಂದು ಸೈಕಲ್ ವಾಕ್, ಸೈಕಲ್ ತುಣಿಯೋದೇ ಅವನಿಗೆ ವಾಕ್. ನಾನು ಅವನ ಹಿಂದೆ ಸುಮ್ಮನೆ ಈ ರೀತಿ ವಾಕ್ ಮಾಡ್ತಾಯಿದ್ದೀನಿ. ಮನೆ ಹತ್ರನೇ ವಾಕ್ ಮಾಡ್ತೀನಿ, ದೂರ ಎಲ್ಲೂ ಹೋಗಲ್ಲ.
ಒಂದು 20 to half an hour walk ಮಾಡ್ತೀನಿ. ವಾಕ್ ಆದಮೇಲೆ ಗ್ರೀನ್ ಟೀ ತೊಗೊಂಡು ಬುಕ್ನ ಓದ್ತೀನಿ. ಬುಕ್ಕೆಲ್ಲ ಓದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋದು ಇದು ರೂಢಿ ಆಗಿಬಿಟ್ಟಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, thank you, bye.